Sangolli Rayanna ಜನ್ಮ ದಿನಾಚರಣೆ ನಿಮಿತ್ತ ಆಗಸ್ಟ್ ತಿಂಗಳಲ್ಲಿ ನಡೆಯಲಿರುವ ವಿಜಯಪುರ ಜಿಲ್ಲಾ ಮತ್ತು ಬಾಗಲಕೋಟೆ ಜಿಲ್ಲಾ ಕುರುಬ ಸಮುದಾಯ ಮುಖಂಡರ ಜನಜಾಗೃತಿ ಸಮಾವೇಶಕ್ಕೆ ರಾಜ್ಯ ಮುಖಂಡರನ್ನು ಆಮಂತ್ರಿಸಲು ವಿಜಯಪುರ ಜಿಲ್ಲೆಯ ನಿಯೋಗ ಇಂದು ಬೆಂಗಳೂರಿಗೆ ತೆರಳಲಿದೆ ಎಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೇದಿಕೆಯ ಜಿಲ್ಲಾ ಮುಖಂಡರಾದ ನ್ಯಾಯವಾದಿ ಪಿ ಬಿ ಮಾತಿನ್ ಅವರು ತಿಳಿಸಿದ್ದಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ವಿವಿಧ ಅಹಿಂದ ಸಂಘಟನೆಗಳ ಒಕ್ಕೂಟ ಸಂಯುಕ್ತ ಆಶ್ರಯದಲ್ಲಿ ನಡೆಯಲಿರುವ ಈ ಸಮಾವೇಶಕ್ಕೆ ಕುರುಬ ಸಮುದಾಯದ ಅಹಿಂದ ರಾಜ್ಯ ಘಟಕದ ಅಧ್ಯಕ್ಷರಾದ ಮುಕುಡಪ್ಪ ಅವರನ್ನು ಭೇಟಿಯಾಗಿ ಕಾರ್ಯಕ್ರಮದ ರೂಪ ರೂಪುರೇಷೆಗಳ ಕುರಿತು ಚರ್ಚಿಸಲಾಗುವುದು. ಜೊತೆಗೆ ಅಂತಿಮವಾಗಿ ಸಮುದಾಯದ ಸಂಘಟನೆಯ ಕುರಿತು ಕೂಡ ಸಮಾಲೋಚನೆ ನಡೆಸಲಾಗುವುದು ಎಂದರು. ಇನ್ನು ವಿವಿಧ ಕುರುಬ ಸಮುದಾಯದ ಅಭಿವೃದ್ಧಿ ಬಗ್ಗೆ ಚಿಂತನೆ ಉಳ್ಳ ರಾಜ್ಯ ಮುಖಂಡರನ್ನು ಹಾಗೂ ಮಾಜಿ ಕೇಂದ್ರ ಸಚಿವರಾದ ಸಿಎಂ ಇಬ್ರಾಹಿಂ ಮತ್ತು ಇತರ ಮುಖಂಡರನ್ನು ಈ ಕಾರ್ಯಕ್ರಮಕ್ಕೆ ಆಮಂತ್ರಿಸಲಾಗುತ್ತಿದೆ ಎಂದರು.
ಸಂಗೊಳ್ಳಿ ರಾಯಣ್ಣ ಜನಜಾಗೃತಿ ವತಿಯಿಂದ ಕುರುಬ ಸಮಾಜದ ಜನಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಮುದ್ದೇಬಿಹಾಳ್, ಬಿಜಾಪುರ್, ಬಾಗಲಕೋಟ್, ಬಾಗೇವಾಡಿಯಿಂದ ಮುಖಂಡರನ್ನು ಭೇಟಿಯಾಗಲು ಬೆಂಗಳೂರಿಗೆ ನಿಯೋಗವು ಹೊರಟಿದ್ದು ಇರುತ್ತದೆ. ಕಾರಣ, ಎಲ್ಲ ಸಮಾಜ ಬಾಂಧವರು ಜನಜಾಗೃತಿ ಮೂಡಿಸಲು ಬೆಂಗಳೂರಿಗೆ ಮುಖಂಡರನ್ನು ಭೇಟಿಯಾಗಿ ಅವರಿಂದ ಡೇಟನ್ನು ಫಿಕ್ಸ್ ಮಾಡಿ ಮುಂದಿನ ದಿನಮಾನಗಳಲ್ಲಿ ಆಗಸ್ಟ್ ಮೂರನೇ ವಾರದಲ್ಲಿ ಮುದ್ದೇಬಿಹಾಳದಲ್ಲಿ ಜನಜಾಗೃತಿ ಕುರುಬ ಸಂಘದ ಸಮಾವೇಶ ನಡೆಯಲಿದ್ದು, ಇದು ಸಂಯುಕ್ತ ಆಶ್ರಯದಲ್ಲಿ ಹಿಂದುಳಿದ ಅಲ್ಪಸಂಖ್ಯಾತರು, ದಲಿತರು ಎಲ್ಲರನ್ನೂ ಒಳಗೊಂಡು ಜನಜಾಗೃತಿ ಮಾಡಿಸುವ ಸಮಾವೇಶವಾಗಿದ್ದು, ಕಾರಣ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಮುಖಂಡರನ್ನು ಭೇಟಿಯಾಗಲು ನಾವು ಹೊರಟಿದ್ದು ಇರುತ್ತದೆ.